ನಮಸ್ಕಾರ, welcome to Kavya's cooking channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ಯಾರು ಬೇಕಾದ್ರೂ ಮಾಡಬಹುದಾಗಿರುವಂಥ ಕೊಬ್ಬರಿ ಮಿಠಾಯಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಎರಡೇ ಎರಡು ಪದಾರ್ಥ ಬೇಕಾಗಿರೋದು, ಸಕ್ಕರೆ ಹಾಗೆ ಕೊಬ್ಬರಿ ಅಂದರೆ ಕಾಯಿ ತುರಿ. ಸೊ ಯಾವ ರೀತಿ ಮಾಡೋದು ಇಷ್ಟು ಸಿಂಪಲ್ ಆಗಿ ಪರ್ಫೆಕ್ಟ್ ಆಗಿ ಅಂತ ನೋಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಕೊಬ್ಬರಿ ಮಿಠಾಯಿ ಅಂದ ತಕ್ಷಣ ನಮಗೆ ಇಲ್ಲಿ ತೆಂಗಿನಕಾಯಿ ಅವಶ್ಯಕತೆ ಇದೆ. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಯಾವುದಾದ್ರೂ ಒಂದು ಬೌಲ್ ಮೆಷರ್ಮೆಂಟ್ ತಗೊಳ್ಳಿ, ಆದರೆ ಆ ಬೌಲ್ನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀವು ಒಂದು ಕಪ್ ಆಗುವಷ್ಟು ಪೂರ್ತಿಯಾಗಿ ಹಸಿ ತೆಂಗಿನಕಾಯಿನ ತಗೋಬೇಕಾಗತ್ತೆ. ಇದು ದ ಸ್ವಲ್ಪ ದಪ್ಪ ದಪ್ಪ ತುರಿ ಇದ್ದಿದ್ರಿಂದ ನಾನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ರೌಂಡ್ ಪಲ್ಸ್ ಮಾಡಿ ತಗೊಂಡಿದ್ದೀನಿ. ನೋಡಿ, ಇಷ್ಟು ಫೈನ್ ಆಗಿ ಪೌಡರ್ ಆದರೆ ನಮಗೆ ಈಸಿಯಾಗಿ ಬೇಗನೂ ಸಹ ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ. ಇವಾಗ ಯಾವ ಕಪ್ನಲ್ಲಿ ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ನೋ ಅದೇ ಕಪ್ನಲ್ಲಿ ಸಕ್ಕರೆ ಸಹ ಮೆಷರ್ಮೆಂಟ್ ಎಷ್ಟು ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಸಕ್ಕರೆ ಮುಕ್ಕಾಲು ಕಪ್ ತಗೊಂಡ್ರೆ ಸಾಕು. ಒಂದು ಕಪ್ಪಲ್ಲಿ ನಾವು ಪ್ರೆಸ್ ಮಾಡಿ ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ರೆ ಅದೇ ಕಪ್ನಲ್ಲಿ ಮುಕ್ಕಾಲು ಅಳತೆ ಆಗುವಷ್ಟು ಸಕ್ಕರೆ ಸಾಕು. ಒಂದಕ್ಕೆ ಒಂದು ಸಮ ಸಮ ಹಾಕ್ಬೋದು, ಆದ್ರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಂಗಾಗತ್ತೆ. ಸೊ ನೀವು ಮುಕ್ಕಾಲು ಕಪ್ ಹಾಕೊಂಡ್ರೆ ಸಕ್ಕರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇವಾಗ ಒಂದು ಅಗಳವಾಗಿರುವಂಥ ಪ್ಯಾನ್ಗೆ ಈ ಮುಕ್ಕಾಲು ಕಪ್ ಸಕ್ಕರೆ ಏನು ಹಾಕಿದ್ದೀನಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಕಾಲ್ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಬೇಕು. ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಏನೂ ವ್ಯತ್ಯಾಸ ಏನೂ ಆಗಲ್ಲ, ಸ್ವಲ್ಪ ಲೇಟಾಗಿ ಪಾಕ ಬರುತ್ತೆ ಅಷ್ಟೇನೆ. ಅಂದ್ರೆ ಕೊಬ್ಬರಿ ಮಿಠಾಯಿ ಸ್ವಲ್ಪ ಲೇಟ್ ಆಗುತ್ತೆ ರೆಡಿ ಆಗೋದು. ಇವಾಗ ಸಕ್ಕರೆ ಹಾಗೆ ನೀರು ಎರಡು ಹಾಕಿದೀವಲ್ವಾ, ಜಸ್ಟ್ ಸಕ್ಕರೆ ಕರಗಿಸ್ಕೊಂಡ್ರೆ ಸಾಕು. ಯಾವುದೇ ರೀತಿ ಒಂದೆಳೆ ಪಾಕ, ಎರಡೆಳೆ ಪಾಕ, ಎಳೆ ಪಾಕ ಏನು ಬರೋ ಹಾಗಿಲ್ಲ ಇದಕ್ಕೆ. ಸೊ ಹಾಗಾಗಿ ನಾನು ಹೇಳಿದ್ದು ಬಿಗಿನರ್ಸ್ ಸಹ ಸಿಂಪಲ್ ಆಗಿ ಪರ್ಫೆಕ್ಟ್ ಆಗಿ ಮಾಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂತ. ನೋಡಿ, ಜಸ್ಟ್ ಸಕ್ಕರೆ ಕರಗಿದೆ ಅಷ್ಟೇನೆ. ಸಕ್ಕರೆ ಕರಗ್ತಿದ್ದ ಹಾಗೇನೆ ನಾವ್ ಏನು ಕೊಬ್ಬರಿನ ಕಾಯಿ ತುರಿನ ಒಂದ್ ರೌಂಡ್ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಕಂಪ್ಲೀಟ್ ಆಗಿ ಸೇರಿಸ್ತಾ ಇದ್ದೀನಿ. ಎರಡು ತೆಂಗಿನಕಾಯಿ ತಗೊಂಡಿದ್ದೆ ನಾನು. ಎರಡು ತೆಂಗಿನಕಾಯಿಯಲ್ಲಿ ಆ ತುರಿ ಬಂದಿದ್ದನ್ನ ನಾನು ಒಂದ್ ಕಪ್ ಮೆಷರ್ಮೆಂಟ್ ಹೇಳ್ತಾ ಇದ್ದೀನಿ. ಇವಾಗ ಜಸ್ಟ್ ಮಿಕ್ಸ್ ಮಾಡ್ತಾ ಹೋಗೋದು ಅಷ್ಟೇನೆ. ಆ ನಾ ಈ ನಾವೇನು ಕೊಬ್ಬರಿ ತುರಿ ಹಾಕಿರ್ತೀವಲ್ವಾ, ಹಸಿ ತೆಂಗಿನಕಾಯಿ ತುರಿ, ಅದು ಈ ಸಕ್ಕರೆ ನೀರ್ನಲ್ಲಿ ಬೇಯ್ತಾ ಬೇಯ್ತಾ ಪಾಕ ಆಗಿ ಗಟ್ಟಿ ಆಗ್ತಾ ಹೋಗುತ್ತೆ. ಅದನ್ನೇ ನಾವು ಕೊಬ್ಬರಿ ಮಿಠಾಯಿ ಅಂತ ಹೇಳೋದು ಬೇಸಿಕಲಿ. ನೋಡಿ, ಅದು ಸ್ವಲ್ಪ ನೀರ್ ನೀರಿದ್ದಾಗ ಅದು ನೀರೆಲ್ಲ ಹೊರಗಡೆ ಹಾರುತ್ತಲ್ವ, ಹಾಗಾಗಿ ಒಂದು ಪ್ಲೇಟ್ ಅಥವಾ ಒಂದು ಲಿಡ್ನ ಕ್ಲೋಸ್ ಮಾಡಿದೀನಿ. ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗೋವರೆಗೆ ಅಷ್ಟೇನೆ ಮೀಡಿಯಂ ಫ್ಲೇಮ್ನಲ್ಲಿ ಕುಕ್ ಮಾಡ್ತಾ ಇರಬೇಕು. ನೀರಿನ ಅಂಶ ಕಡಿಮೆ ಆಗ್ತಿದ್ದ ಹಾಗೇನೆ ನಾವು ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಡ್ರೈ ಆಗಿ ಅದು ಅಂಟು ಪಾಕ ಗಟ್ಟಿ ಪಾಕ ಆಗೋವರೆಗೆ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನೀರಿನ ಅಂಶ ಕಡಿಮೆ ಆಗಿದೆ, ಆದ್ರೆ ಅದರಲ್ಲಿ ಕಂಪ್ಲೀಟ್ ಆಗಿ ಕಡಿಮೆ ಆಗಿಲ್ಲ. ಈ ಟೈಮ್ನಲ್ಲಿ ನಾವು ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೋಬೇಕು. ತುಂಬಾ ಗಟ್ಟಿ ಆದ್ಮೇಲೆ ಏಲಕ್ಕಿ ಪುಡಿ ಹಾಕಕ್ ಹೋದ್ರೆ ಒಂದ್ ಕಡೆ ಏಲಕ್ಕಿ ಪುಡಿ ಉಳ್ಕೊಳ್ಳುತ್ತೆ, ಒಂದ್ ಕಡೆ ಇರೋದಿಲ್ಲ. ಹಾಗಾಗಿ ನೀಟಾಗಿ ಮಿಕ್ಸಪ್ ಆಗ್ಬೇಕು ಅಂದ್ರೆ ಅದ್ರಲ್ಲಿ ಒಂದ್ ಸ್ವಲ್ಪ ಮಾಯಿಶ್ಚರ್ ಕಂಟೆಂಟ್ ಇದೆ ಅನ್ನೋವಾಗ್ಲೇನೆ ನೀಟಾಗಿ ಮಿಕ್ಸ್ ಮಾಡ್ಬಿಡ್ಬೇಕು.
ಟೋಟಲ್ ಆಗಿ ಕೊಬ್ಬರಿ ಮಿಠಾಯಿ ರೆಡಿ ಆಗೋದಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷನಾದ್ರೂ ಬೇಕಾಗುತ್ತೆ. ನೋಡಿ, ಇವಾಗ ನೀರಿನಂಶ ಎಲ್ಲ ಕಂಪ್ಲೀಟ್ ಆಗಿ ಹೋಗಿದೆ. ಬಟ್ ಇದು ರೆಡಿ ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಒಂದು ಸ್ವಲ್ಪ ಒಂದು ಕಾಲ್ ಸ್ಪೂನ್ ಆಗುವಷ್ಟು ಈ ಕೊಬ್ಬರಿ ಮಿಠಾಯಿ ಮಿಕ್ಸ್ಚರ್ನ ಒಂದು ಪ್ಲೇಟಿಗೆ ಹಾಕೊಳ್ಳಿ. ಸ್ವಲ್ಪ ಅದು ತಣ್ಣಗಾದ ನಂತರ ಮುಟ್ಟಿ ನೋಡ್ಬೇಕು. ಇವಾಗ ನೋಡಿ, ಮೆತ್ತ ಮೆತ್ತಗಿದೆ, ಹಾಗೇನೆ ಕೈಗೆಲ್ಲ ಅಂಟ್ತಾ ಇದೆ. ಸ್ವಲ್ಪ ಪ್ರೆಸ್ ಮಾಡಿ ಉಂಡೆ ಕಟ್ಟೋ ಹದದಲ್ಲಿ ಇದೆಯಾ ಅಂತ ನೋಡ್ಬೇಕು. ನೋಡಿ, ಪ್ರೆಸ್ ಮಾಡಿದ್ರು ಕೈಗೆ ಪ್ಲೇಟ್ಗೆ ಎಲ್ಲ ಅಂಟ್ತಾ ಇದೆ. ಸೊ ಇದಿನ್ನೂ ರೆಡಿ ಆಗಿಲ್ಲ. ನೀವು ಈ ಸ್ಟೇಜ್ನಲ್ಲೇನೆ ನೀವೇನಾದ್ರೂ ಪ್ಲೇಟಿಗೆ ಹಾಕ್ಬಿಟ್ರೆ ಅದು ಬರ್ಫಿನೂ ಸೆಟ್ ಆಗೋದಿಲ್ಲ, ಪೀಸಸ್ ಸಹ ಏಳೋದೇ ಇಲ್ಲ. ಮತ್ತೆ ಒಂದು ಐದೆಂಟು ನಿಮಿಷ ನಾನು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕೊಬ್ಬರಿ ಮಿಠಾಯಿನ ಬೇಯಿಸ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಮತ್ತೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಮಿಕ್ಸ್ಚರ್ನ ಪ್ಲೇಟಿಗೆ ಹಾಕೊಂಡಿದ್ದೀನಿ. ತಣ್ಣಗಾದ ನಂತರ ನೋಡಿ ಯಾವ ರೀತಿ ಸೆಟ್ ಆಗ್ತಾ ಇದೆ ಅಂತ. ಕೈಗೆ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ, ಪ್ಲೇಟ್ಗೂ ಅಂಟ್ತಾ ಇಲ್ಲ, ಕೈಗೂ ಅಂಟ್ತಾ ಇಲ್ಲ. ಹಾಗೇನೆ ಎಷ್ಟು ಚೆನ್ನಾಗಿ ಉಂಡೆ ಆಕಾರಕ್ಕೆ ಬರ್ತಾ ಇದೆ ನೋಡಿ. ನಾನಿಲ್ಲಿ ನೀವು ನೋಡಿರ್ಬೋದು, ಒಂದು ಸ್ಪೂನ್ ಸಹ ನಾನು ಇದಕ್ಕೆ ತುಪ್ಪ ಹಾಕಿಲ್ಲ. ಯಾಕೆಂದ್ರೆ ನ್ಯಾಚುರಲ್ ಆಗಿ ಅದ್ರಲ್ಲೇನೆ ತೆಂಗಿನೆಣ್ಣೆ ಅಂಶ ಇರುತ್ತಲ್ವಾ, ಸೊ ಹಾಗಾಗಿ ತುಪ್ಪ ಹಾಕೋ ಅವಶ್ಯಕತೆ ಅಂತೂ ಇರೋದೇ ಇಲ್ಲ. ಪರ್ಫೆಕ್ಟ್ ಆಗಿ ಈ ಹದಕ್ಕೆ ಬಂದಿದ್ದಾದ ನಂತರ ಒಂದ್ ಸ್ವಲ್ಪ ತುಪ್ಪ ಸವರಿರುವಂತ ಟ್ರೇಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಟ್ರೇಗೆ ಅಥವಾ ಪ್ಲೇಟ್ಗೆ ನಾವ್ ಎಷ್ಟು ತುಪ್ಪ ಹಾಕ್ತೀವಿ ಅಷ್ಟು ಮಾತ್ರ ಇದಕ್ಕೆ ನಾವು ಬೇಕಾಗಿರೋದು. ಸೊ ನೀವೇನಾದ್ರೂ ಕಂಪ್ಲೀಟ್ ಆಗಿ ತುಪ್ಪನೇ ಯೂಸ್ ಮಾಡದೆ ಇರೋವಂಥ ಸ್ವೀಟನ್ನೇನಾದ್ರೂ ಟ್ರೈ ಮಾಡಬೇಕು ಅಂತ ಇದ್ರೆ ಇದು ಪರ್ಫೆಕ್ಟ್ ಆಗಿ ನೀವು ಮಾಡ್ಬೋದು. ಈಗ ನೀಟಾಗಿ ಟ್ರೇಗೆ ಹಾಕಿ ಸೆಟ್ ಮಾಡ್ತಾ ಇದ್ದೀನಿ ನೋಡಿ. ಒಂದ್ ಎರಡರಿಂದ ಮೂರ್ ನಿಮಿಷಕ್ಕೆಲ್ಲ ಇದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಪಾಕದಲ್ಲೇನೆ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಲ್ವಾ, ಸ್ವಲ್ಪ ಬಿಸಿ ಇದ್ದಾಗ್ಲೇನೆ ಡೀಪ್ ಆಗಿ ಈ ರೀತಿ ನಾವು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿ ಇಟ್ಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಪೀಸಸ್ ಕಟ್ ಆಗ್ತಾ ಇದೆ ಅಂತ ನೀಟಾಗಿ ಬರುತ್ತೆ. ಟೇಸ್ಟಲ್ಲಂತೂ ಸೂಪರ್ ಆಗಿರುತ್ತೆ. ನಿಜಕ್ಕೂ ಇದು ಮನೆಯಲ್ಲಿ ಮಾಡಿದ್ದ ಅಂಗಡಿಯಿಂದ ತಂದಿದ್ದ ಅನ್ನೋ ರೀತಿನಲ್ಲಿರುತ್ತೆ. ಈ ರೀತಿ ನೀವು ಕೊಬ್ಬರಿ ಮಿಠಾಯಿ ಮಾಡಿದ್ರೆ ಒಂದು ವಾರ ಅಲ್ಲ ಹದಿನೈದು ಇಪ್ಪತ್ತು ದಿನನೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಯಾಕೆಂದ್ರೆ ಇದರಲ್ಲಿ ಹಾಲನ್ನ ನಾನು ಬಳಸದೇ ಇರೋ ಕಾರಣ ಯಾವುದೇ ರೀತಿ ಇದು ಕೆಡೋದಿಲ್ಲ. ಒಂದು ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ. ಇಪ್ಪತ್ತು ನಿಮಿಷ ಆದ ನಂತರ ನೋಡಿ ಕಂಪ್ಲೀಟಾಗಿ ಸೆಟ್ ಆಗಿದೆ. ಸ್ವಲ್ಪ ಚಾಕುವಿನ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ತೆಗೆದ್ರೆ ಪೀಸಸ್ ಆರಾಮಾಗಿ ರಿಮೂವ್ ಆಗ್ತವೆ. ಕೆಳಗಡೆ ಟ್ರೇಗೂ ಸಹ ನಾವು ತುಪ್ಪ ಗ್ರೀಸ್ ಮಾಡಿರ್ತೀವಲ್ವ, ಟ್ರೇಗೂ ಸಹ ಎಲ್ಲೂ ಅಂಟ್ತಾ ಇಲ್ಲ. ಆ ನೀವೇನಾದ್ರೂ ಬೇಗನೆ ತೆಗೆದ್ಬಿಟ್ಟಿದ್ದೀರಾ, ಕೊಬ್ಬರಿ ಮಿಠಾಯಿ ಸೆಟ್ಟೇ ಆಗ್ತಾ ಇಲ್ಲ ಅಂದ್ರೆ ಚಿಂತೆನೆ ಬೇಡ. ಮತ್ತೆ ಅದನ್ನ ಇನ್ನೊಮ್ಮೆ ಪ್ಯಾನಿಗೆ ಹಾಕೊಂಡು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಒಂದು ಲೋ ಫ್ಲೇಮ್ನಲ್ಲಿ ಮತ್ತೆ ಒಂದು ಮೂರ್ ನಾಲ್ಕು ನಿಮಿಷ ಬಿಸಿ ಮಾಡಿಬಿಟ್ಟು ಸೆಟ್ ಮಾಡಿದ್ರೆ ಮತ್ತೆ ಅದು ಸೆಟ್ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಯಾವ ರೀತಿ ಕೊಬ್ಬರಿ ಮಿಠಾಯಿ ಬಂದಿದೆ ಅಂತ. ನೀವು ಸಹ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಲೇಬೇಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಾಗಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you so much for watching.